ಸಲ್ಲಿಸಬೇಕು ಅಂತ ನಾನು ಕೇಳ್ಕೊತೀನಿ. ಬರ್ರಿ ಹೋಗೋಣ.
ವೆಚ್ಚದಲ್ಲಿ ನಾಲ್ಕು ಪಥಗಳ ರಸ್ತೆ ಭೂಮಿ ಪೂಜೆ ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂತಹ ಈ ಕಾರ್ಯಕ್ರಮದ ಉದ್ದೇಶ, ಪ್ರಯೋಜನೆ ಶಾಸಕರು ಸವಿಸ್ತರವಾಗಿ ಹೇಳಿದ್ದಾರೆ. ಅವ್ರು ಹೇಳಿ ಸುಮಾರು ಇದಕ್ಕೆ ಏಳು ಗ್ರಾಮ ಪಂಚಾಯತಿಗಳು ಕನೆಕ್ಟ್ ಆಗ್ತೈತಿ ರಸ್ತೆಗಂತ. ಸೊ ಬಹಳ ಮುಖ್ಯವಾಗಿರುವಂತ ಪ್ರಮುಖ ರಸ್ತೆ. ಅವರ ಶಾಸಕರಾಗೋಕ್ಕಿಂತ ಮುಂಚೆ ಬಹುಶಃ ಇದನ್ನೇ ಮಾಡಬೇಕಂತ ಅವರ ಗುರಿಯಾಗಿತ್ತಂತ ನನ್ನ ಅನಿಸಿಕೆ. ಯಾಕಂದ್ರೆ ಪದೇ ಪದೇ ಜನ ಕೇಳ್ತಾರೆ, ಅತ್ಯಂತ ಜನದಟ್ಟಣೆ ಇರುವಂತ ರಸ್ತೆ ಅದು, ಬೆಂಗಳೂರಿಗೆ ಸೇರುವಂತ ರಸ್ತೆ ಆಗ್ಬೇಕಂತ ಆಸೆ ಇತ್ತು. ಅದು ಆಸೆಯನ್ನ ನಮ್ಮ ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಅವರ ಸರ್ಕಾರ ಅದನ್ನ ಪೂರೈಸಿ ಅಂತ ನನಗೆ ಕೂಡ ಹೇಳಲಿಕ್ಕೆ ಹೆಮ್ಮೆ ಅನಿಸ್ತಾ ಇದೆ. ವಿಶೇಷವಾಗಿ ನಮ್ಮ ಸರ್ಕಾರ ಬಂದ್ಮೇಲೆ, ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಸರ್ಕಾರ ಬಂದ್ಮೇಲೆ ಬಹಳಷ್ಟು ಕೆಲಸ ಮಾಡುವಂತ ಪ್ರಯತ್ನ ಮಾಡ್ತೀವಿ. ಆದ್ರೆ ಅದಕ್ಕೆ ಪ್ರಚಾರ ಸಿಗ್ತಾ ಇಲ್ಲ. ಎಲ್ಲಿ ಬಂದ್ರು ಅದು ಮತ್ತೆ ಗ್ಯಾರಂಟಿಗೆ ಬಂದು ಸುತ್ತಾಗ್ತೈತಿ. ಗ್ಯಾರಂಟಿಗೆ ದುಡ್ಡು ಹೋಗ್ತಾ ಇದೆ, ಗ್ಯಾರಂಟಿಗೆ ದುಡ್ಡು ಹೋಗ್ತಾ ಇದೆ, ಗ್ಯಾರಂಟಿಗೆ ದುಡ್ಡು ಹೋಗ್ತಾ ಇಲ್ಲ. ನಿಮ್ ಶಾಸಕರು ಬಹುಶಃ ಬಹಳ ದಿನಗಳಿಂದ ಬೇಡಿಕೆ, ಹದಿನೈದು ವರ್ಷಗಳಿಂದ ಹೇಳಿದ್ರು. ಹದಿನೈದು ವರ್ಷದಿಂದ ನಮ್ಮ ಕಾಂಗ್ರೆಸ್ ಶಾಸಕರು ಇಲ್ಲಿ ಮೂವತ್ತು ವರ್ಷ ಮೂವತ್ತು ವರ್ಷದಿಂದ ನಮ್ಮ ಶಾಸಕರು ಅಂದ್ರೆ ನೀವೆಲ್ಲ ಯಾವುದೇ ಅಧಿಕಾರ ಇದ್ರೂ ಕೂಡ ನೀವು ಶಿಸ್ತಿನ ಸಿಪಾಯಿಗಳಾಗಿ ಕಾಂಗ್ರೆಸ್ ಪರವಾಗಿ ಗಟ್ಟಿಯಾಗಿ ನಿಂತು ಕೊನೆಗೆ ಯುದ್ಧನ್ನ ಗೆದ್ದಿದ್ದೀರಿ. ಅದರ ಪ್ರತಿಫಲನ ಈಗ ಕೆಲಸದ ಪರ್ವ ಪ್ರಾರಂಭ ಆಗಿದೆ. ಅದು ಲೋಕೋಪಯೋಗಿ ಇಲಾಖೆ ಆಗ್ಬೋದು, ಆರ್ ಡಿ ಪಿ ಆರ್ ಆಗಿರ್ಬೋದು, ಕೆರೆ ತುಂಬುವ ಯೋಜನೆ ಇರ್ಬೋದು, ಶಿಕ್ಷಣ ಇರ್ಬೋದು, ಹಲವಾರು ಇಲಾಖೆಯನ್ನ ಶಾಸಕರು ಅಲ್ಲಿ ಹೋಗಿ ಅವರ ಸಚಿವರಿಗೆ ಭೇಟಿಯಾಗಿ, ಮುಖ್ಯಮಂತ್ರಿಗೆ ಭೇಟಿಯಾಗಿ ಕೆರೆ ತುಂಬುವಂತ ಯೋಜನೆ ಕೂಡ ಹೇಳಿದ್ರು. ಕೆರೆ ತುಂಬುವ ಯೋಜನೆ ಕೂಡ ಅದು ಕೂಡ ನೀರಾವರಿ ಇಲಾಖೆಯಿಂದ ಆಗಿರುವಂತ ಒಂದು ಯೋಜನೆ. ಸೊ ತಾವೆಲ್ಲ ನಿರೀಕ್ಷೆ ಇಟ್ಟು ಏನವ್ರನ್ನ ಮೂವತ್ತು ಸಾವಿರದಿಂದ ಗೆಲ್ಲಿಸಿದ್ರೆ ಅದರ ಪ್ರತಿಫಲ ಈ ಭಾಗಕ್ಕೆ ಸಿಗ್ತಾ ಇದೆ. ಶಾಸಕರು ಉತ್ಸಾಹಿಗಳಿರ್ಬೇಕು ಮತ್ತೆ ಕೆಲಸದ ಬಗ್ಗೆ ಅರಿವು ಇರ್ಬೇಕು. ಅದ್ರ ಬಗ್ಗೆ ನಾಲೆಜ್ ಇದ್ದಾಗ ಮಾತ್ರ ನಾವು ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ.
ಅಂತ ಶಾಸಕರು ತಾವು ಪಡೆದಿದ್ದೀರಿ. ಇನ್ನು ಮೂರು ವರ್ಷ ಅಧಿಕಾರಾವಧಿಯಲ್ಲಿ ಬಹಳಷ್ಟ ನಿಮ್ಮ ಕನಸುಗಳು ಏನಿದೆ ನನಸಾಗುವಂತ ಪ್ರಯತ್ನ ನಾವು ಕೂಡ ಮಾಡ್ತೀವಿ. ಇನ್ನೂ ಎರಡು ಮೂರು ಕೆಲಸಗಳನ್ನ ಹೇಳಿದ್ದಾರೆ. ಇದು ರಸ್ತೆ ಇನ್ನು ಕಂಟಿನ್ಯೂಟಿ ಆಗ್ಬೇಕು ಮುಂದೆ. ಬಹುಶಃ ತುಮಕೂರು ಗ್ರಾಮಾಂತರ ಬಾರ್ಡರ್ವರೆಗೆ ಈ ರಸ್ತೆ ಕನೆಕ್ಟ್ ಆಗ್ಬೇಕಂತ ಹೇಳಿದ್ದಾರೆ. ಆದ್ರೆ ಖಂಡಿತವಾಗಿ ಮುಂದಿನ ಆರ್ಥಿಕ ಏನು ಈ ಬರುವಂತ ಬಜೆಟ್ ಬರ್ತಾ ಇದೆ, ಅದರಲ್ಲಿ ಖಂಡಿತವಾಗಿ ಅದು ಪೂರ್ಣ ಅಲ್ಲಿವರೆಗೆ ಅದನ್ನ ರಸ್ತೆ ಮಾಡುವಂತ ಪ್ರಯತ್ನ ಶಾಸಕರು ಏನ್ ಹೇಳಿದಾರೆ ಅದನ್ನ ಖಂಡಿತವಾಗಿ ಮಾಡಿಕೊಡ್ತೀವಿ ಅನ್ನೋ ಇವತ್ತು ತಮಗೆ ಭರವಸೆ ನೀಡ್ತೀವಿ. ಇರ್ಬೋದು ಬೇರೆ ಬೇರೆ. ಆಮೇಲೆ ನಮ್ಮ ರಾಮನಗರ ರಸ್ತೆ ಕೂಡ ಬಹಳ ವಿಸ್ತೀರ್ಣ ಆಗ್ಬೇಕು. ಮತ್ತು ದಾಬಸ್ಪೇಟೆಯಲ್ಲಿ ಕೂಡ ಬಹಳಷ್ಟು ಕಂಜೆಸ್ಟೆಡ್ ಆಗ್ತದೆ. ನಮ್ಮ ವೆಹಿಕಲ್ಗಳು ನಾಲ್ಕು ದಿಕ್ಕಿನಿಂದ ಬರ್ತಾ ಇರೋದು. ಸುಮಾರು ಸಮಸ್ಯೆಗಳು ಅವ್ರ ಕಾಲದಲ್ಲೇ ಇದೆ. ಇದು ಸುಮಾರು ಮೂವತ್ತು ವರ್ಷಗಳಿಂದ ಅದೆಲ್ಲ ಬಡ್ಡಿ ಚಕ್ರ ಬಡ್ಡಿ ಸೇರಿ ಸೇರಿ ಜಾಸ್ತಿ ಆಗಿದೆ. ಇನ್ನ ತೀರಿಸುವಂತ ಹೊಣೆಗಾರಿಕೆ ನಮ್ಮ ಶಾಸಕರ ಮೇಲೆ ಇದೆ. ಅವ್ರ ಜೊತೆ ನಾವಿದೀವಿ, ಮುಖ್ಯಮಂತ್ರಿಗಳಿದ್ದಾರೆ, ಡಿ ಸಿ ಎಂ ಇದ್ದಾರೆ, ರವಿ ಅವರಂತೆ ಸದಾ ಅವ್ರ ಜೊತೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಯಾಕಂದ್ರೆ ನಾಲ್ಕು ಸಾರಿ ಅವ್ರು ಆಯ್ಕೆ ಬಂದಾರೆ. ಹಿಂಗಾಗಿ ಅವ್ರ ಬಹುಶಃ ಮನೆ ಮನೆ ಎಲ್ಲ ಪ್ರಚಲಿತ ಈ ಭಾಗದಲ್ಲಿ ಅವರು. ಹ್ಮ್ ನಾಲ್ಕು ಸಾರಿ ಸತತವಾಗಿ ಎಂ ಎಲ್ ಸಿ ಕೆಲಸ ಮಾಡೋದು ಸುಲಭದ ಮಾತಲ್ಲ. ಅದು ನಾಲ್ಕು ಸಾರಿ ಅದೇ ಅಂತ ಹೇಳಿದ್ರ ಅವ್ರು ನಾಲ್ಕು ಸಾರಿ ಇರೋದ್ರಿಂದ ಈ ಭಾಗದಲ್ಲಿ ಸುಮಾರು ಜನಕ್ಕೆ ಅನುಕೂಲ ಆಗಿದೆ. ಈ ಭಾಗದಲ್ಲಿ ಇದೇ ಹೇಳ್ತಾ ಇದೀವಿ, ಬೈ- ಈ ರಸ್ತೆ ಹೆಂಗ್ ಹೋಗಿದೆ ಹಂಗೆಲ್ಲ ನಮ್ ಕಾಂಗ್ರೆಸ್ ಶಾಸಕರಿದ್ದಾರೆ. ಅಪ್ ಟು ರಾಮನಗರ ಕನಕಪುರವರೆಗೆ ನಮ್ಮ ಶಾಸಕರಿದ್ದಾರೆ. ಸೊ ಅದರಲ್ಲಿ ರವಿ ಅವರ ಪಾತ್ರ ಕೂಡ ಬಹಳಷ್ಟು ಇದೆ ಅಂತ ಕ- ಅದರಲ್ಲಿ ಪ್ರಶ್ನೆ ಇಲ್ಲ. ಅವರ ಸಹಕಾರದಿಂದ ಬಹಳಷ್ಟು ಜನ ಶಾಸಕರಾಗಿದ್ದಾರೆ. ಅವ್ರು ಇದೇ ರೀತಿ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ತುಂಬುವಂತ ಕೆಲಸ ಮಾಡ್ಲಿ ಅನ್ನೋ ಮಾತನ್ನ ಹೇಳುತ್ತಾ, ಮುಂದಿನ ಬಜೆಟ್ ನಲ್ಲಿ ಇದು ಏನ್ ಎಲ್ಲಿ ನಿಂತಿದೆ ಅದನ್ನ ಮುಂದೆ ಕೂಡ ಒಂದು ರಸ್ತೆಯನ್ನ ನಮ್ಮ ಇಲಾಖೆಯಿಂದ ಮಾಡ್ತೀವಿ. ಭರವಸೆ ಇಟ್ಟಿದ್ದಾರ, ಅದ್ರ ಖಂಡಿತವಾಗಿ ಪರಿಹಾರ ಮಾಡುವಂತ ಪ್ರಯತ್ನ ಮಾಡ್ತೇವೆ. ಯಾಕಂದ್ರೆ ನನಗೆ ಎಲ್ಲೇ ಬಂದ್ರೆ ನೋಡುವಂಥದ್ದು ಬಹಳ ಆಸಕ್ತಿ. ಸುಮ್ನೆ ನಾವು ಅವ್ರು ಹೇಳಿದ್ರೆ ಕೇಳಕ್ ಆಗೋಲ್ಲ, ನನಗೆ ಏನ್ ಹೇಳ್ತಾರೋ ಗೊತ್ತಾಗೋಲ್ಲ. ಅದಕ್ಕೆ ನಾನು ನೋಡಿದ ಮೇಲೆ ಅದಕ್ಕೆ ಪರಿಹಾರ. ಯಾಕಂದ್ರೆ ಪೇಷಂಟ್ ನಾವು ನೋಡದೆ ಏನು ಔಷಧಿ ಕೊಡ್ಬೇಕಂತ ಗೊತ್ತಾಗೋಲ್ಲಲ್ಲ. ಬಹಳಷ್ಟು ಜನ ಹೇಳ್ತಾರೆ ನಂದು ಹೊಟ್ಟೆ ನೋಸ್ತಾ ಇದೆ, ಅದು ಖುದ್ದಾಗಿ ಓದಿ ನಾನೇ ಅದನ್ನು ಸದುಪಯೋಗ ಮಾಡ್ಕೊಳ್ಳಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ.